ಎಲ್ರಿಗೂ ನಮಸ್ಕಾರ ನಾನ್ ಸಾವಿತ್ರಿ ಸಲ್ಗರ್ ಹೇಳಿ ಅನಿರೀಕ್ಷಿತವಾಗಿ ನಾನು ಜೋನ್ ಒನ್ ವಲಯ ಕಚೇರಿಯನ್ನ ಭೇಟಿಗೆ ಬಂದಾಗ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕಾರ ಮಾಡಿದ್ದೀನಿ ಆ ಎಲ್ರು ಹೇಳ್ತಕ್ಕಂಥದ್ದು ಒಂದೇ ಪ್ರಶ್ನೆ ಈ ಆಸ್ತಿ ಅಂತಕ್ಕಂಥದನ್ನ ಸರ್ಕಾರ ಮಾಡಬೇಕಂತ ಹೊಂಟಿದೆ ಬಟ್ ಇಲ್ಲಿ ನಮಗ್ ಲೋಪ ಆಗ್ತಾ ಇದೆ ಅಂತಕ್ಕಂತಹ ಒಂದು ಅಹ್ವಾಲನ್ನ ನೀಡಿದ್ದಾರೆ ನಿಮ್ಮೆಲ್ಲರಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ ಸರ್ಕಾರದ ಸುತ್ತೋಲೆ ಈ ಆಸ್ತಿ ಪ್ರಕಾರ ನಾನು ಈಗಾಗ್ಲೇನೆ ಜೋನಲ್ ಕಮಿಷನರ್ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಈ ಆಸ್ತಿ ಮಾಡ್ಕೋಬೇಕಾದ್ರೆ ಯಾವ ದಾಖಲೆಗಳನ್ನು ಜನರು ತರಬೇಕು ಆ ಅದರ ಪಟ್ಟಿ ಇರಬೇಕು ಅದೇ ಜೊತೆಯಾಗೇನೆ ನಿಮ್ಗೆ ಎಷ್ಟು ಫೀಸ್ ಅನ್ನ ಸರ್ಕಾರಕ್ಕೆ ಕಟ್ಟಬೇಕು ಆ ನಮ್ದು ಕಂಪ್ಲೇಂಟ್ ಬರ್ತಾ ಇದೆ ಗ್ರೂಪ್ ನಲ್ಲಿ ಕೇಳ್ತಾ ಇದ್ದೀವಿ ಹತ್ತು ಸಾವಿರ ಕೇಳ್ತಾ ಇದಾರೆ ಹನ್ನೆರಡು ಸಾವಿರ ಕೇಳ್ತಾ ಇದಾರೆ ಒಂದು ಈ ಆಸ್ತಿ ಮಾಡ್ಲಿಕ್ಕೆ ಅಂತ ದಯಮಾಡಿ ಅದು ಯಾವ್ದೂ ಇಲ್ಲ ಒಂದ್ ರೂಪಾಯಿನೂ ಕೂಡ ಹೆಚ್ಚಿಗೆ ಕೊಡಬೇಕಾದಂತದ್ದು ಆ ಏನು ಆ ನಿಬಂಧನೇನೇ ಇಲ್ಲ ಒಂದು ರೂಪಾಯಿನೂ ಕೂಡ ಕೊಡ್ಲೇಬಾರದು ಯಾರಿಗೂ ಸರ್ಕಾರದ ಫೀ ಏನದ ನಿಮ್ಮ ಮನೆ ನಿಮ್ಮ ಜಾಗದ ಸ್ಕ್ವಯರ್ ಫೀಟಿಗೆ ಇಷ್ಟು ಅಮೌಂಟ್ ಅಂತ ಸರ್ಕಾರ ನಿಗದಿ ಮಾಡಿರ್ತಾರ ಅದು ಎಷ್ಟು ಅಂಬದನ್ನ ನಾಮಫಲಕದಲ್ಲಿ ಅಳವಡಿಸ್ಲಿಕ್ಕೆ ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಅದ್ರ ಪ್ರಕಾರ ನಡೀತದ ಇನ್ನೊಂದು ನಂದ ತಮ್ಮ ಹತ್ರ ರಿಕ್ವೆಸ್ಟ್ ಏನಂತಂದ್ರೆ ಫಾರ್ ಎಕ್ಸಾಂಪಲ್ ಜಯನಗರ ಅಂತಕ್ಕಂಥ ಬಡಾವಣೆಯಿಂದ ಜನರು ಈಗಾಗಲೇ ಒಂದು ವಾರದ ಕೆಳಗಡೆ ಒಂದು ನಲ್ವತ್ತು ಜನರು ಸೀನಿಯರ್ ಸಿಟಿಜನ್ಸ್ ಸೋ ಆಗಿ ಈ ಆಸ್ತಿಯನ್ನ ಅವರೇ ಫೈಲಿಂಗ್ ಮಾಡಿಕೊಂಡು ನೇರವಾಗಿ ನಮ್ಮ ಕೇಂದ್ರ ಕಚೇರಿಗೆ ಬಂದಿದ್ರು ನಾನು ಅವತ್ತೇನೆ ಆ ಫೈಲ್ ಗಳನ್ನ ತರಿಸಕೊಂಡು ಜೆ ಐ ಎಸ್ ನಂಬರ್ ಗಳನ್ನ ಹಾಕಿಸಿ ಸಂಬಂಧಪಟ್ಟ ಜೋನಿಗೆ ನನ್ನ ಹೆಡ್ ಆಫೀಸ್ ನಿಂತೇನೆ ಕಳಿಸಿದ್ದೀನಿ ಯಾರಾದ್ರೂ ಉತ್ಸುಕರಾಗಿ ಈ ರೀತಿ ನಾವು ಕೂಡ ವಾರ್ಡ್ನಲ್ಲಿ ಮಾಡ್ತೀವಿ ಅಂದ್ರೆ ಯಾವುದೋ ಒಂದು ತಡಿಬೇಕಾಗಿದೆ ಬೇಕಾಗಿದೆ ನಿಮಗೆ ಅಮೌಂಟ್ ಕೇಳ್ತಾ ಇದ್ದಾರೆ ಮತ್ತೊಂದು ಕೇಳ್ತಾ ಇದ್ದಾರೆ ನೀವು ಕೊಡೋರು ಎಷ್ಟು ತಪ್ಪಿಸ್ತೀರಿ ತಗೊಳ್ಳೋರ್ನು ತಪ್ಪಿಸ್ತಾರ ಕೊಡೋರ್ನು ತಪ್ಪಿಸ್ತಾರ ಇಂತಹದ ಪ್ರಕರಣಗಳು ತಮ್ಮ ಕಂಡು ಬಂದ್ರೆ ಒಂದ್ ವೇಳೆ ಅಮೌಂಟ್ ಇಲ್ಲಿ ಕೇಳ್ತಾ ಇದ್ದಾರೆ ಅಂದ್ರೆ ನೇರವಾಗಿ ನನ್ನ ನಂಬರ್ನು ಕೂಡ ನಾನು ಇಲ್ಲಿ ಕೊಟ್ಟು ಹೋಗ್ತಾ ಇದ್ದೀನಿ ಜೋನಲ್ ಕಮಿಷನರ್ ಅಥವಾ ನನಗೆ ನೇರವಾಗಿ ತಾವು ಮಾತಾಡಬಹುದು ಪಾರದರ್ಶಕವಾದಂತಹ ಆಡಳಿತ ಮಾಡಿಕೊಂಡು ನಾವೆಲ್ಲರೂ ಹೋಗೋಣ ಅದರ ಜೊತೆಗೆ ಸಾರ್ವಜನಿಕರು ಸಹಕರಿಸಬೇಕಂತ ಹೇಳಿ ಬಹಳ ಕಳಕಳಿಂದ ಕೇಳ್ಕೊತಾ ಇದ್ದೀನಿ